ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ, ಅಂದರೆ ಎರಡನೇ ಸರಿ ಮುಖ್ಯಮಂತ್ರಿ ಆದಮೇಲೆ ಬಿ ಜೆ ಪಿ ನಾಯಕರು ಏನು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಸರ್ಕಾರ ಬರೀ ಗ್ಯಾರಂಟಿ ಗುಂಗಿನಲ್ಲೇ ಮುಳುಗೋಗಿದೆ, ಸಿದ್ದರಾಮಯ್ಯನವರು ಅಭಿವೃದ್ಧಿ ಕಾರ್ಯಗಳಿಗೆ ಏನು ಕೆಲಸನೇ ಮಾಡ್ತಾ ಇಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡೆ ಸಿದ್ದರಾಮಯ್ಯನವರು ಅವರ ಸಚಿವರು ಕಾಲ ಕಳೀತಾ ಇದ್ದಾರೆ ಅಂತೇಳಿ ಆರೋಪ ಮಾಡ್ತಾನೆ ಇದ್ದಾರೆ. ಈಗ ಸಿದ್ದರಾಮಯ್ಯನವ್ರಿಗೆ ಆ ಪ್ರತಿಪಕ್ಷದ ನಾಯಕರು ಏನು ಆರೋಪ ಮಾಡ್ತಾ ಇದ್ದಾರೋ ಆ ಆರೋಪಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂದರೆ ನನ್ನ ಕಡೆಯಿಂದ ಸಿದ್ದರಾಮಯ್ಯನವರು ಒಂದು ಸಲಹೆ ಇದೆ. ಅದೇನೆಂದರೆ, ಮೈಸೂರು ಸಿದ್ದರಾಮಯ್ಯನವರ ತವರು ಜಿಲ್ಲೆ ಅಲ್ವಾ? ಮೈಸೂರಿನಲ್ಲಿ ನೀವು ಬಸ್ ಸ್ಟ್ಯಾಂಡ್ನ ನೋಡಿರ್ತೀರಿ, ಸಿಟಿ ಬಸ್ ಸ್ಟ್ಯಾಂಡೇ ಒಂದು ಕಡೆ ಇದೆ, ಸಬರ್ ಬಸ್ ಸ್ಟ್ಯಾಂಡೇ ಒಂದು ಕಡೆ ಇದೆ, ರೈಲ್ವೆ ಸ್ಟೇಷನ್ನೇ ಇನ್ನೊಂದು ಕಡೆ ಇರೋದು. ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಮೂರು ಕಡೆನೂ ಓಡಾಡಬೇಕು ಅಂದರೆ ಆಟೋನೇ ಅವರು ಅವಲಂಬಿಸಬೇಕು. ಇಲ್ಲಿಂದ ಒಂದು ಕಡೆ ಹೋಗಬೇಕು ಅಂದರೆ ಜನಗಳಿಗೆ ತುಂಬ ತೊಂದರೆ. ಜೊತೆಗೆ ಇರೋವಂಥ ಬಸ್ ಸ್ಟ್ಯಾಂಡ್ ಕೂಡ ಚಿಕ್ಕದು. ನೋಡಿದ್ದೀವಿ ನಾವು ಸಬರ್ ಬಸ್ ಸ್ಟ್ಯಾಂಡ್ ಎಷ್ಟು ಹಿಂಸೆ ಅಂದರೆ, ಅಲ್ಲಿ ಬೆಂಗಳೂರಿಗೆ ಹೋಗೋ ಬಸ್ಗಳು ನಿಂತಿರ್ತಾವಲ್ಲ, ಅಲ್ಲಂತೂ ಓಡಾಡೋಕ್ಕೆ ಆಗಲ್ಲ, ಅಷ್ಟು ಜನಗಳಿಗೆ ತೊಂದರೆ ಆಗ್ತಾ ಇದೆ. ಈಗ ಸಿದ್ದರಾಮಯ್ಯನವ್ರಿಗೆ ನಾವು ಕೊಡೋ ಸಲಹೆ ಏನಂದರೆ, ಮೈಸೂರಿನಲ್ಲಿ ಅವರು ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಬೇಕು. ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಿ ಅವರ ವಿರೋಧಿಗಳಿಗೆ ಉತ್ತರವನ್ನು ಕೊಡಬೇಕು ಮತ್ತು ಮೈಸೂರು ಜನತೆಯ ಮೆಚ್ಚುಗೆಗೆ ಪಾತ್ರರಾಗಬೇಕು ಅವರು. ಅಂತಹ ಒಂದು ಸುವರ್ಣ ಅವಕಾಶ ಸಿದ್ದರಾಮಯ್ಯನವ್ರ ಮುಂದೆ ಇದೆ. ಅದನ್ನು ಅವರು ಈಗ ಯೂಸ್ ಮಾಡ್ಕೋಬೇಕಷ್ಟೇ. ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ, ನರೇಂದ್ರ ಮೋದಿಯವರು ನಾನು ನಾನಿದ್ದಾಗ ರೈಲ್ವೆ ಸ್ಟೇಷನ್ ಈ ಥರ ಇತ್ತು, ನಾನು ಬಂದಮೇಲೆ ಇಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದೆ ಅಂತ ಅವರು ಫೋಟೋಗಳನ್ನ ಹಾಕಿ ಅವರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡ್ತಾ ಇರ್ತಾರೆ. ನಾವು ಅದನ್ನು ಎಷ್ಟೊಂದು ಸರಿ ನೋಡ್ತಾ ಇರ್ತೀವಿ. ಈಗ ಸಿದ್ದರಾಮಯ್ಯನವರು ಕೂಡ ನರೇಂದ್ರ ಮೋದಿಯವರು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೋ ನಾನು ಅದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀನಿ. ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಮೈಸೂರಿನಲ್ಲಿ ಹಲವು ಸರ್ಕಾರಿ ಕಟ್ಟಡಗಳನ್ನು ಕಟ್ಟಿಸ್ದೆ. ಡಿ ಸಿ ಆಫೀಸ್ ಹೊಸದಾಗಿರ್ಬೋದು, ಮಹಾರಾಣಿ ಕಾಲೇಜು, ಜಯದೇವ ಸೆ ಹಾಸ್ಪಿಟಲ್ಲು ಮತ್ತು ಕೆ ಆರ್ ಹಾಸ್ಪಿಟಲಲ್ಲಿ ಟ್ರಾಮಾ ಸೆಂಟ್ರು, ಈ ರೀತಿ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಆದರೆ ಅವರು ಪ್ರಚಾರವನ್ನೇ ತೆಗೆದುಕೊಳ್ಳಿಲ್ಲ. ಮೈಸೂರಿನಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡೋದಕ್ಕೆ ಈಗಲೇ ಅವರು ತಯಾರಿಯನ್ನು ಆರಂಭಿಸಬೇಕು. ಮೈಸೂರಿನಲ್ಲಿ ಹಾಗಾದರೆ ಎಲ್ಲಿದೆ ಜಾಗ ಹೈಟೆಕ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲಿಕ್ಕೆ? Suburb bus stand, city bus stand ಎರಡು ಒಟ್ಟಿಗೆ ಬರುವಂಥ ಜಾಗ ಎಲ್ಲಿದೆ ಅಂತ ಎಲ್ಲರಿಗೂ ಕನ್ಫ್ಯೂಸ್ ಆಗತ್ತೆ. ಬೇಕಾದಷ್ಟು ಜಾಗ ಇದೆ, ಸಿಟಿ ಒಳಗಡೆನೇ ಜಾಗ ಇದೆ, ಸಬರ್ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಜಾಗ ಇದೆ. ಸಬರ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವಂತಹ ಪೀಪಲ್ಸ್ ಪಾರ್ಕ್ ನಾವು ನೋಡಿದ್ದೀವಲ್ಲ, ಟ್ಯಾಕ್ಸಿಗಳೆಲ್ಲ ನಿಲ್ಲಿಸ್ತಾರೆ ನೋಡಿ, ಈಗಿರುವಂಥ ರೂರಲ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಇದೆ. ಅದು ಎಷ್ಟು ದೊಡ್ಡ ಜಾಗ ಅಂದರೆ ಸುಮ್ಮನೆ ಪಾಳು ಬಿದ್ದಿದೆ, ಕಾಡು ಥರ ಪಾಳು ಬಿದ್ದಿದೆ ಅದು. ಆ ಜಾಗ ಬಸ್ ಸ್ಟ್ಯಾಂಡ್ಗೆ ಸೂಕ್ತವಾದಂತಹ ಸ್ಥಳ. ಅಲ್ಲಿ ಸಿದ್ದರಾಮಯ್ಯನವರು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಬೇಕು. Suburb bus stand, city bus stand ಎರಡು ಒಟ್ಟಿಗೆ ಒಂದೇ ಕಡೆ ಬರೋ ಹಾಗೆ ಹೈಟೆಕ್ ಬಸ್ ಸ್ಟ್ಯಾಂಡನ್ನು ಮಾಡಿ ಮೈಸೂರು ಜನತೆ ಯಾವಾಗಲೂ ನೆನಪಲ್ಲಿಟ್ಕೋಬೇಕು. ಅಂತಹ ಒಂದು ಕೊಡುಗೆ ಕೊಡುವಂತಹ ಅವಕಾಶ ಈಗ ಸಿದ್ದರಾಮಯ್ಯನವ್ರಿಗಿದೆ. ಸಿದ್ದರಾಮಯ್ಯನವ್ರು ಇದ್ರ ಬಗ್ಗೆ ಈಗ ಗಮನ ಹರಿಸ್ಬೇಕು, ಬೇಗ ಲೇಟ್ ಮಾಡಬಾರ್ದು. ಆಗಲೇ ಒಂದು ವರ್ಷ ಆಗಿದೆ ಅವರು ಮುಖ್ಯಮಂತ್ರಿಯಾಗಿ, ಉಳಿದಿರೋದು ನಾಲ್ಕು ವರ್ಷ. ಆದಷ್ಟು ಬೇಗ ಪೀಪಲ್ಸ್ ಪಾರ್ಕ್ ಜಾಗದಲ್ಲಿ ಆ ಡಿ ಪಿ ಆರ್ ರೆಡಿ ಮಾಡಿಸಿ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಆ ಜಾಗದಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು.
ಈ ಮೂಲಕ ಅವ್ರ ವಿರೋಧಿಗಳು ಏನೇನು ಹೇಳ್ತಾ ಇದ್ದಾರೋ, ಸಿದ್ದರಾಮಯ್ಯ ಅಭಿವೃದ್ಧಿ ಕಾರ್ಯನೇ ಮಾಡೋದಿಲ್ಲ, ಬರೀ ಗ್ಯಾರಂಟಿ ಗುಂಗ್ನಲ್ಲೇ ಇದ್ದಾರೆ ಅಂತ, ಅದಕ್ಕೆ ಉತ್ತರವನ್ನು ಕೊಡಬಹುದು. ಜೊತೆಗೆ ಮೈಸೂರು ಜನತೆಗೆ ಅವರು ಕೊಡುಗೆ ಕೊಟ್ಟಂಗಾಗತ್ತೆ, ಅವರ ಸ್ವಂತ ಊರಿಗೆ ಕೊಡುಗೆ ಕೊಟ್ಟಂಗಾಗತ್ತೆ. ಮಹಾರಾಜರ ಕಾಲ ಹೋಯ್ತು, ಆಗಿನಿಂದಾನು ಈಗೇನಿದೆ ಬಸ್ ಸ್ಟ್ಯಾಂಡ್ ಅದೇ ಬಸ್ ಸ್ಟ್ಯಾಂಡಲ್ಲೇ ಜನ ಓಡಾಡ್ತಾ ಇರೋದು. ಸಿಟಿ ಬಸ್ ಸ್ಟ್ಯಾಂಡ್ ಕೂಡ ಕೆ ಆರ್ ಸರ್ಕಲ್ ಹತ್ರನೇ ಇದೆ, ಸಬರ್ ಬಸ್ ಸ್ಟ್ಯಾಂಡು ಬೆಂಗಳೂರು ನೀಲಗಿರಿ ರೋಡಲ್ಲಿ ಇದೆ. ಎರಡು ಬೇರೆ ಬೇರೆ ಕಡೆ ಇದೆ, ಚಿಕ್ಕದು ಜಾಗಗಳು. ಮುಂದೆ ಮೈಸೂರು ತುಂಬಾ ಬೆಳೆಯು ಬೆಳೀತಾ ಇದೆ, ಬೆಂಗಳೂರು ಬಿಟ್ಟರೆ ಮೈಸೂರೇ ಬೆಳೀತಾ ಇರುವಂಥ ಸಿಟಿ. ಹೀಗಾಗಿ ಈ ಊರಿಗೆ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್, ಸುಸಜ್ಜಿತವಾದ ಅತಿ ದೊಡ್ಡದಾದ ಬಸ್ ಸ್ಟ್ಯಾಂಡ್ ಬೇಕೇ ಬೇಕು. ಬೆಂಗಳೂರು ಮೆಜೆಸ್ಟಿಕ್ ಶೈ ಶೈಲಿನಲ್ಲೇ ಅವ್ರು ಇಲ್ಲಿ ನಿರ್ಮಾಣ ಮಾಡಬೇಕು. ಅದು ಸಿದ್ದರಾಮಯ್ಯನವ್ರ ಕೈಲಿ ಆಗತ್ತೆ. ಅದು ಪೀಪಲ್ಸ್ ಪಾರ್ಕ್, ಅವ್ರ ಜಾಗ ಹುಡ್ಕುವಂಥ ಪ್ರಮೇಯವೇ ಇಲ್ಲ. ಪೀಪಲ್ಸ್ ಪಾರ್ಕಲ್ಲಿ ಆರಾಮಾಗಿ ಸಿಟಿ ಬಸ್ ಸ್ಟ್ಯಾಂಡು ಮತ್ತು ರೂರಲ್ ಬಸ್ ಸ್ಟ್ಯಾಂಡ್ ಎರಡು ಒಟ್ಟಿಗೆ ಬರೋ ಹಾಗೆ ಮಾಡಬಹುದು. ಜೊತೆಗೆ ಈಗಿರುವಂಥ ಬಸ್ ಸ್ಟ್ಯಾಂಡ್ನ, ಈಗ ಹೇಗೆ ಬೆಂಗಳೂರಿನಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಅಂತ ಇದೆ, ಈಗ ಬೆಂಗಳೂರು ಮೈಸೂರು ಹೆಚ್ಚು ಜನ ಓಡಾಡ್ತಾರೆ, ಅದಕ್ಕೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಮಾಡ್ತಾರೆ. ಮೈಸೂರಿಗೆ ಹೋಗೋ ಜನ ಎಲ್ಲ ಅಲ್ಲಿಂದ ಹತ್ಬೋದು ಅಂತ. ಅದೇ ರೀತಿ ಮೈಸೂರಲ್ಲಿ ಈಗಿರುವಂಥ ಬಸ್ ಸ್ಟ್ಯಾಂಡ್ನ ಬೆಂಗಳೂರು ಮತ್ತು ಅದರ್ ಸ್ಟೇಟ್ಗೆ ಹೋಗೋದಕ್ಕೆ ಬಿಟ್ಬಿಡ್ಬೇಕು. ಫುಲ್ ಆ ಬಸ್ ಸ್ಟ್ಯಾಂಡ್ ಬೆಂಗಳೂರು ಕಡೆ ಮತ್ತು ಅದರ್ ಸ್ಟೇಟ್ಸ್ ಆ ಕಡೆ ಹೋಗೋದಕ್ಕೆ ಆ ಬಸ್ ಸ್ಟ್ಯಾಂಡ್ನ ಬಿಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಎದುರುಗಡೆ ಎದುರುಗಡೆ ಅಂಡರ್ ಪಾಸ್ ಮಾಡಿಬಿಟ್ರೆ ಜನ ಸೆಲಾರ್ನಲ್ಲೇ ಓಡಾಡ್ತಾರೆ. ಯಾವ ಗೋಜಲು ಗದ್ದಲ ಏನೂ ಇರಲ್ಲ, ನೆಮ್ಮದಿಯಾಗಿ ಜನ ಒಂದೇ ಕಡೆ ಓಡಾಡ್ತಾರೆ. ಬಸ್ ಸ್ಟ್ಯಾಂಡು ಈ ತುದಿನಲ್ಲಿರುತ್ತೆ, ನೆಕ್ಸ್ಟ್ ಎಂಡಲ್ಲಿ ರೈಲ್ವೆ ಸ್ಟೇಷನ್ ಇರುತ್ತೆ. ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸು, ಏನು ತೊಂದರೆ ಆಗೋದಿಲ್ಲ, ಜನ ಆರಾಮಾಗಿ ಓಡಾಡ್ಕೋತಾರೆ. ಈ ಕೆಲಸನ ಸಿದ್ದರಾಮಯ್ಯನವ್ರು ಬೇಗ ಮಾಡಲೇಬೇಕು. ಇಂಥ ಕೆಲಸಗಳನ್ನ ಮಾಡಿದಾಗ ಮಾತ್ರ ಜನ ದೀರ್ಘಕಾಲ ನೆನಪಲ್ಲಿ ಇಟ್ಕೋತಾರೆ. ಈ ಗ್ಯಾರಂಟಿಗಳೆಲ್ಲ ಇವ್ರ ಸರ್ಕಾರ ಹೇಳಿದ ಮೇಲೆ ಬೇರೆ ಸರ್ಕಾರಗಳು ಬರ್ತವೆ, ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ಮುಗಿದೋಯ್ತು, ಅದು ಅಲ್ಲಿಗೆ ಮರ್ತು ಬಿಡ್ತಾರೆ. ಇಂಥ ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತೆ. ಈಗ ಹೆಂಗೆ ಮೈಸೂರು ಮಹಾರಾಜರು ಮೈಸೂರನ್ನ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಅವ್ರ ಕಾಲದಲ್ಲಿ ಆದಂಥ ಅಭಿವೃದ್ಧಿ ಕಾರ್ಯಗಳು ಯಾರ ಕಾಲದಲ್ಲೂ ಇಡೀ ದೇಶದಲ್ಲಿ ಯಾವ ಮಹಾರಾಜರು ಕೂಡ ಅಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ ಮೈಸೂರು ಮಹಾರಾಜರು ಒಡೆಯರ್ ಮಾಡಿದಷ್ಟು. ಅದನ್ನು ಇವತ್ತಿಗೂ ನಾವು ನೆನ್ಸ್ಕೋತೀವಿ. ಮೈಸೂರಿನಲ್ಲಿರೋ ಪ್ರತಿಯೊಂದು ಬಿಲ್ಡಿಂಗು ಮಹಾರಾಜರು ಕೊಟ್ಟಂಥ ಕೊಡುಗೆ, ಅವ್ರನ್ನ ಶತಶತಮಾನಗಳಾದರೂ ಅದನ್ನು ನೆನ್ಸ್ಕೋತಾನೆ ಇರ್ತೀವಿ. ಅಂತಹ ಒಂದು ಅವಕಾಶ ಈಗ ಸಿದ್ದರಾಮಯ್ಯನವ್ರಿಗಿದೆ. ಮೈಸೂರಿನಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಬೇಕು. ಅದು ಸಬರ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವಂತಹ ಪೀಪಲ್ಸ್ ಪಾರ್ಕ್ ಅತಿ ಸೂಕ್ತವಾದ ಜಾಗ, ದೊಡ್ಡ ಜಾಗ ಅದು. ಅಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸಿದ್ದರಾಮಯ್ಯನವ್ರು ಕೂಡಲೇ ಕ್ರಮ ವಹಿಸಬೇಕು. ಮೈಸೂರು ಉಸ್ತುವಾರಿ ಸಚಿವರು ಮಹಾದೇವಪ್ಪನವರು ಮೈಸೂರು ಉಸ್ತುವಾರಿ ಮಂತ್ರಿ ಆದಮೇಲೆ ಅವ್ರು ಮೈಸೂರು ಸಿಟಿ ರೌಂಡ್ಸ್ ಹೊಡೆದಿರೋದೇ ನಾವು ನೋಡಿಲ್ಲ. ಈ ಕಡೆ ಗಮನ ಹರಿಸಿ ಆದಷ್ಟು ಬೇಗ ಮೈಸೂರಿನಲ್ಲಿ ಪೀಪಲ್ಸ್ ಪಾರ್ಕ್ ಜಾಗದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಕ್ರಮ ಕೈಗೊಂಡ್ರೆ ಅವರ ಹೆಸರು ಶಾಶ್ವತವಾಗಿ ಉಳಿಯುತ್ತೆ. ಇಲ್ಲದೇ ಇದ್ದರೆ ಮೂರು ಮತ್ತೊಂದು ಅನ್ನೋ ಹಾಗೆ ಅವ್ರ ಯೋಜನೆಗಳನ್ನು ಜನ ಮರ್ತು ಬಿಡ್ತಾರೆ. ಇದ್ರ ಬಗ್ಗೆ ಸಿದ್ದರಾಮಯ್ಯನವರು ಆದಷ್ಟು ಬೇಗ ಕ್ರಮ ಕೈಗೊಳ್ಳಿ. ಮೈಸೂರಿನಲ್ಲಿ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಲಿ.